ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಅನುಶ್ರೀ. ನನ್ನ ತಂಡದ ಹೆಸರು ಜೋಸೆಫ್ ಲಿಸ್ಟರ್. ಇಂದು ನಾನು ಒಂದು ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಪ್ರಯೋಗದ ಹೆಸರು ದ್ರಾಕ್ಷಿಯನ್ನು ಬಳಸಿಕೊಂಡು ಅಭಿಸರಣ ಕ್ರಿಯೆಯನ್ನು ನಿರೂಪಿಸುವುದು. ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು: ಎರಡು ಗಾಜಿನ ಗ್ಲಾಸ್, ಒಣ ದ್ರಾಕ್ಷಿ ಮತ್ತು ನೀರು. ಪ್ರಯೋಗವನ್ನು ಮಾಡೋಣ. ಒಂದು ಗಾಜಿನ ಗ್ಲಾಸ್ನಲ್ಲಿ ಒಣ ದ್ರಾಕ್ಷಿಯನ್ನು ಹಾಕೋಣ. ಅದಕ್ಕೆ ನೀರನ್ನು ಹಾಕೋಣ.
ಸ್ವಲ್ಪ ಸಮಯದ
ಇದನ್ನು ಸ್ವಲ್ಪ ಸಮಯದ ನಂತರ ಗಮನಿಸೋಣ.
ಎರಡನೇದು.
ದ್ರಾಕ್ಷಿಯ ಒಳಗೆ ನೀರು ಪ್ರವೇಶಿಸಿದೆ. ಇದರಿಂದ ನಾವು ದ್ರಾಕ್ಷಿಯಲ್ಲಿ ಅಭಿಸರಣಾ ಕ್ರಿಯೆ ನಡೆದಿರುವುದನ್ನು ತಿಳಿದುಕೊಳ್ಳಬಹುದು. ಇದನ್ನು ಯಾರಾದರೂ ಒಬ್ಬ ವಿದ್ಯಾರ್ಥಿನಿ ಬಂದು ವೀಕ್ಷಿಸಬಹುದು.
ದ್ರಾಕ್ಷಿಯು ಗಾತ್ರದಲ್ಲಿ ಉಬ್ಬಿಕೊಂಡಿದೆ. ಇವೆರಡನ್ನು ಹೋಲಿಕೆ ಮಾಡಿ.
ಇವೆರಡನ್ನು ಹೋಲಿಕೆ ಮಾಡಿ. ಮೊದಲಿಗಿದ್ದ ಒಣ ದ್ರಾಕ್ಷಿ, ಅಭಿಸರಣೆ ನಡೆದಿರುವ ಒಣ ದ್ರಾಕ್ಷಿ. ಇದರಿಂದ ನಾವು ದ್ರಾಕ್ಷಿಯಲ್ಲಿ ಅಭಿಸರಣಾ ಕ್ರಿಯೆ ನಡೆದಿರುವುದನ್ನು ತಿಳಿದುಕೊಳ್ಳಬಹುದು. ಎಲ್ಲರಿಗೂ ಧನ್ಯವಾದಗಳು.
ಈಗ.